ಕರ್ನಾಟಕದ ಕುಳ್ಳ ಅಂತಾನೆ ಫೇಮಸ್ ಆಗಿದ್ದ ನಟ, ನಿರ್ದೇಶಕ, ನಿರ್ಮಾಪಕ Dwarakish ಇನ್ನು ನೆನಪು ಮಾತ್ರ. ಬಣ್ಣದ ಬದುಕಿನಲ್ಲಿ ಗೆದ್ದು ಸೋತಿದ್ದ Dwarakish ಸಾಕಷ್ಟು ಸಂಕಷ್ಟಗಳನ್ನ ಅನುಭವಿಸಿದ್ದಾರೆ. ಸಿನಿಮಾ ಮಾಡಲೇಬೇಕು ಅನ್ನುವ ಹಠಕ್ಕೆ ಬಿದ್ದಿದ್ದ Prachanda Kulla ಗಳಿಸಿದ್ದನ್ನ ಕಳೆದುಕೊಂಡಿದ್ದೇ ಹೆಚ್ಚು. ಮಾಡಿದ್ದ ಸಾಲ ತೀರಿಸಲು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತಕ್ಕೂ ಹೆಚ್ಚು ಮನೆಗಳನ್ನ ಮಾರಿದ್ದಾರೆ. ಹೌದು, Dwarakish ಕೇವಲ ನಟನಾಗಿ ಉಳಿಯದೆ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಹೆಸರು ಮಾಡಿದ್ದಾರೆ. ನಿರ್ಮಾಪಕರಾಗಿ ಸಕ್ಸಸ್ ಕಂಡ್ರೂ ಕೂಡ ಅದು ಬಹಳ ಕಾಲ ಉಳಿಯಲಿಲ್ಲ. ಸತತ ಸೋಲಿನಿಂದಲೇ ಕಂಗೆಟ್ಟಿದ್ದ ನಟನಿಗೆ ಕೈ ಹಿಡಿದಿದ್ದು ಆಪ್ತ ಮಿತ್ರ ಚಿತ್ರ. ಆದ್ರೆ ಈ ಚಿತ್ರವೇ ಕೊನೆ. ಆನಂತರ ನಿರ್ಮಾಣ ಮಾಡಿರುವ ಯಾವ ಸಿನಿಮಾನೂ ಹೆಚ್ಚು ಹಣ ಗಳಿಸಿಲ್ಲ. ಸಿನಿಮಾ ಅನ್ನೋದು ಮಾಯಲೋಕ. ಹಲವರು ಗೆದ್ದು ಬೀಗಿದ್ದುಂಟು, ಇನ್ನು ಕೆಲವರು ಕಳೆದುಕೊಂಡಿದ್ದು ಉಂಟು. ಈ ಸಾಲಿಗೆ Dwarakish ಕೂಡ ಸೇರ್ತಾರೆ. ಸಾಲ ಮಾಡಿ ಚಿತ್ರ ನಿರ್ಮಾಣಕ್ಕೆ ಕೈ ಹಾಕಿದ್ದ Dwarakish ಕೋಟಿ ಕೋಟಿ ಹಣ ಕಳೆದುಕೊಂಡಿದ್ದಾರೆ. ಕೊನೆಗೆ ಸಾಲ ತೀರಿಸಲು ಚೆನ್ನೈನಲ್ಲಿದ್ದ ಮನೆ, ಎನ್ಆರ್ ಕಾಲೋನಿಯಲ್ಲಿದ್ದ ಮನೆ, ಇಂದಿರಾನಗರದಲ್ಲಿದ್ದ ಮನೆ ಸೇರಿ ಒಟ್ಟು ಹತ್ತಕ್ಕೂ ಹೆಚ್ಚು ಮನೆಗಳನ್ನ ಮಾರಾಟ ಮಾಡಿದ್ರು. ಅದರಲ್ಲೂ ಮೂರು ವರ್ಷಗಳ ಹಿಂದೆ ನಗರದ ಎಚ್ ಎಸ್ ಆರ್ ಲೇಔಟ್ನಲ್ಲಿದ್ದ ಮನೆಯನ್ನ ನಟ ರಿಷಬ್ ಶೆಟ್ಟಿಗೆ ಹತ್ತುವರೆ ಕೋಟಿಗೆ ಮಾರಿದ್ರು. Dwarakish vishnuvardhan ಆಪ್ತ ಮಿತ್ರರು. ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಮೂಡಿಬಂದ ಸಿನಿಮಾಗಳು ಸೂಪರ್ ಹಿಟ್ ಆಗಿವೆ. ಕಳ್ಳ ಸುಳ್ಳ ಅಂತಾನೆ ಕರೆಸಿಕೊಳ್ತಿದ್ದ ಈ ಜೋಡಿ ಮಧ್ಯೆ ಬಿರುಕು ಉಂಟಾಗಿತ್ತು. vishnuvardhan ಗೆ ಕಾಲ್ ಶೀಟ್ ಕೊಡಿ ಅಂತ ನಿರ್ಮಾಪಕರು ಕೇಳೋಕೆ ಶುರು ಮಾಡಿದ್ರು. ವಿಷ್ಣು ಕೂಡ ಕಾಲ್ ಶೀಟ್ ಕೊಡೋಕೆ ಶುರು ಮಾಡ್ತಾರೆ. ಇದೇ ಕಾರಣಕ್ಕೆ Dwarakishಗೆ ಕೋಪ ಬರುತ್ತೆ. ನನ್ನ ವಿರುದ್ಧವೇ ಜಿದ್ದಿಗೆ ಬಿದ್ದಿದ್ದಾನೆ ಅಂತ ತಿಳ್ಕೊಂಡು ಬೇರೆ ಹೀರೋಗಳ ಜೊತೆ ಸಿನಿಮಾ ಮಾಡ್ತಾರೆ. ಹೀಗೆ ಐದು ವರ್ಷ ದೂರಾನೇ ಆಗಿದ್ರು. ಆದ್ರೆ ಅಂದುಕೊಂಡಂಗೆ ಯಶಸ್ಸು ಸಿಕ್ಕಿಲ್ಲ. ಆರ್ಥಿಕವಾಗಿ ಕುಸಿಯುತ್ತಿದ್ದ Dwarakishಗೆ ವಿಷ್ಣು ಮತ್ತೆ ಕಾಲ್ ಶೀಟ್ ಕೊಡ್ತಾರೆ. ಆಪ್ತ ಮಿತ್ರ ಮೂಲಕ ಈ ಜೋಡಿ ಮತ್ತೆ ಒಂದಾಗುತ್ತೆ. ನಟಿ ಸೌಂದರ್ಯ ನಟನೆಗೆ ಚಿತ್ರ ಗೆದ್ದು ದೊಡ್ಡ ಯಶಸ್ಸು ಕಂಡಿತ್ತು.
ದುರಂತ ಅಂದ್ರೆ ನಟಿ ಸೌಂದರ್ಯ ಬಲಿಯಾದ ದಿನನೇ Dwarakish ಅಂತ್ಯಕ್ರಿಯೆ ನಡೆದಿದೆ. ಎರಡ್ ಸಾವಿರದ ನಾಲ್ಕು ಏಪ್ರಿಲ್ ಹದಿನೇಳು ಚಿತ್ರರಂಗ ಪಾಲಿನ ಕರಾಳ ದಿನ. ಯಾಕಂದ್ರೆ ಈ ದಿನ ಬಂಗಾರದ ಬೊಂಬೆ ನಟಿ ಸೌಂದರ್ಯ ದುರಂತ ಅಂತ್ಯ ಕಂಡ ದಿನ. Dwarakish ಪಾಲಿಗೆ ಅದೃಷ್ಟ ದೇವತೆಯಾಗಿದ್ದ ಸೌಂದರ್ಯ ಕಣ್ಮರೆಯಾದ ದಿನವೇ Dwarakish ಅಂತ್ಯಕ್ರಿಯೆ ನಡೆದಿದೆ.